ಕೋಳಿ ಪ್ರೇಮಿಗಳೇ ಒಬ್ಬಳು ಸುಂದರಿ ಇದ್ದಳು.
ತಮ್ಮನ್ನೇ ತಾವು ಮೈ ಮರೆತು ಹಾರುತ್ತಿವೆ ಪ್ರಣಯ ಪಕ್ಷಿಗಳು. ಈ ಪಕ್ಷಿಗಳನ್ನು ಹಾರಲು ಅವಕಾಶ ಮಾಡಿಕೊಟ್ಟರೆ ರಣ ಹದ್ದಾಗಿದ್ದಕ್ಕೂ ನಾನು ನಿರರ್ಥಕ. ಪ್ರಶಾಂತ್, ಇನ್ನು ಮುಂದೆ ನೋಡುತ್ತಿರು ಈ ವಿಶ್ವಕರ್ಮನ ಬಿರುಗಾಳಿ. ಈ ಬಿರುಗಾಳಿಯ ಹೊಡೆತಕ್ಕೆ ರಾಮಯ್ಯನವರ ಕುಟುಂಬ ಯಾವ ದಡಕ್ಕೆ ಸೇರುತ್ತದೆ ಎಂಬುದು ಊಹಿಸಲು ಕೂಡ ಅಸಾಧ್ಯ. ಹಾ, ಅಲ್ಲಿವರೆಗೆ ಎನ್ನ ಅಭಿಲಾಷಳ ಜೊತೆ ಹಾಯಾಗಿ ಕುಣಿದು ಕುಪ್ಪಳಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಮೂರು ಗಂಟೆಗೆ ಬರ್ತೀನಂದ ಅಭಿಲಾಷ ಆರು ಗಂಟೆಯಾದರೂ ಇನ್ನೂ ಏಕೆ ಬರಲಿಲ್ಲ?
ಹಾಯ್ ರುದ್ರೇಶ್ವರ.
ಹಾಯ್ ರುದ್ರೇಶ್ವರಿ. ಅಲ್ಲ ಅಭಿಲಾಷ, ಮೂರು ಗಂಟೆಗೆ ನನಗೂ ಬರ್ತೀನಂತ ಹೇಳಿ ಆರು ಗಂಟೆಯರು ಬರ್ಲಿಲ್ವಲ್ಲ, ಇಷ್ಟೇಕೆ ತಡ ಮಾಡಿದೆ?
ನೋಡಿ, ನನ್ನ ಗಂಡನ ಕಣ್ಣು ಹಾಗೂ ಮನೆಯವರ ಕಣ್ಣು ತಪ್ಪಿಸಿ ಬರ್ಬೇಕಾದ್ರೆ ಸ್ವಲ್ಪ ತಡವಾಯಿತು. ಏಕೆ ಬೇಸರವೇ?
ಬೇಸರವಾಗದೆ ಇನ್ನೇನಾಗ್ತದೆ ಅಭಿಲಾಷ? ನನ್ನ ಪ್ರೀತಿ ಸರೋವರದಲ್ಲಿ ಅರಳಬೇಕಾದ ನಿನ್ನಂತ ಕಮಲದ ಹೂವು ಆ ನನ್ನ ಗೆಳೆಯ ಪ್ರಶಾಂತನ ಸರೋವರದಲ್ಲಿ ಅರಳುವಂತಾಗಿತ್ತಲ್ಲ, ಇನ್ನು ಬೇಸರವಾಗದೆ ಇನ್ನೇನಾಗುತ್ತೆ?
ನೋಡಿ, ನನಗೋಸ್ಕರ ಮನಸ್ಸಿಗೆ ಬೇಸರ ಮಾಡಿಕೊಂಡು ನೀವೇನಾದ್ರೂ ನೋವು ಅನುಭವಿಸಿದ್ರೆ ಖಂಡಿತವಾಗ್ಲೂ ನಾನ್ ಮಾತ್ರ ಬದುಕುಳಿಯುವುದಿಲ್ಲ. ಯಾವತ್ತಿದ್ರೂ ನಾನು ನಿಮ್ಮವಳೇ.
ಇರಲಿ ಅಭಿಲಾಷ, ಹಾಗಾದರೆ ನಾ ಹೇಳಿದ ಕಾರ್ಯಕಲಾಪದ ಕೆಲಸಗಳು ಎಲ್ಲ ಹೇಗೆ ನಡೀತಾ ಇವೆ?
ನೋಡಿ, ನೀವು ಹೇಳಿದ ಕಾರ್ಯ ನಾನು ಮಾಡದೆ ಹೋಗಿದ್ರೆ ನಿಮ್ಮ ಪ್ರೇಯಸಿಯಾಗಿ ಏನು ಪ್ರಯೋಜನ? ಖಂಡಿತವಾಗ್ಲೂ ಪ್ರತಿಯೊಂದು ಕಾರ್ಯ ನಾನು ಮಾಡ್ತಾ ಬಂದಿರುವೆ ಆ ಸಾಧನೆ.
ಅಭಿಲಾಷ, ನೀನು ನಿನ್ನ ಸಾಧನೆಯನ್ನು ಸಾಧಿಸಿದ್ದೇ ಆದರೆ ನಮ್ಮಿಬ್ಬರನ್ನು ತಡೆಯುವ ಭವ್ಯವಾದ ಅರವನ್ನು ಕಟ್ಟಿ ಇಬ್ಬರು ಹಾಯಾಗಿ ಅರಮನೆಯಲ್ಲಿ ಕಾಲ ಕಳೆಯಬಹುದು.
ನೋಡಿ, ನನಗಂತೂ ಸಾಕಾಗಿ ಹೋಗಿದೆ ನನ್ನವರ ಸಲುವಾಗಿ. ನನ್ನ ಮಾತನ್ನು ಕೇಳದೆ ಬರೀ ಅಕ್ಕ ಭಾವನವರ ಮಾತನ್ನು ಕೇಳುತ್ತಾ ಹೋಗುತ್ತಾರೆ. ಅದಕ್ಕೆ ಅವ್ರಿಗೆ ನೀವೇನಾದ್ರೂ ಸ್ವಲ್ಪ ಬುದ್ಧಿ ಹೇಳ್ಬಾರ್ದೇನು?
ನೋಡುತ್ತಿರುವ ಅಭಿಲಾಷ, ನಿನ್ನ ಗಂಡನಿಗೆ ಯಾವ ರೀತಿಯಾಗಿ ನಿರ್ದೇಶನ ಕೊಡ್ತೀನಿ ಅನ್ನೋದು ನೀನೇ ನೋಡ್ತಾ ಇರು.
ಒಟ್ಟಿನಲ್ಲಿ ನೀವೇನೇ ಮಾಡಿದ್ರು ನಾನ್ ಮಾತ್ರ ನಿಮ್ಮ ಜೊತೆ ಇರ್ಬೇಕು. ನೀವಿಲ್ಲದೆ ಹೋಗ್ದಿದ್ರೆ ಒಂದು ಕ್ಷಣ ನಾನು ಬದುಕಿರುವುದಿಲ್ಲ. ಏನಂತೀರಾ?
ಹೋಗೆ ಹುಚ್ಚಿ, ನಿನ್ನಂತ ಸುಂದರವಾದ ನಾರಿಯನ್ನು ಕಾಯಿ ಬಿಡಲು ನಾನೇನು ನಾಮರ್ದನಲ್ಲ. ಯಾವಾಗಲೂ ನೀ ನನ್ನ ಪ್ರಾಣ ಪಕ್ಷಿ ಅಭಿಲಾಷ, ನೀನೇ ನನ್ನ ಪ್ರಾಣ ಪಕ್ಷಿ.
ಆಹಾ, ಈ ನಿಮ್ಮ ಹೃದಯ ಎಷ್ಟೊಂದು ಶುಭ್ರವಾಗಿದೆ. ಯಾವತ್ತಿದ್ರೂ ನಾನ್ ನಿಮ್ಮವಳೇ.
ಓಕೆ ಅಭಿಲಾಷ, ಇದೇ ಸಮಯದಲ್ಲಿ ಒಂದು ಪ್ರೇಮ ಗೀತೆಯನ್ನು ಹಾಡಿ ನನ್ನ ಮನಸ್ಸನ್ನು ತಣಿಸಬಾರದೆ?
ಹಾಗೆ ಆಗ್ಲಿ ನನ್ನ ರಾಜ.
ಶೃಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರ ಆಗೆ ಬಾ ಮಾಯೇ, ಗಾಂಧಾರಿ ಎಲ್ತೆ ಕಲ್ಮುಚ್ಚಿ ಹೊನ್ಗನಸ ಅರಸೋ ಛಾಯೆ, ಮಂದಹಾಸ ಆಹಾನಲುಮೇಯ ಶ್ರಾವಣ ಮಾಸ. ಶೃಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರ ಆಗೆ ಬಾ ಮಾಯೇ, ಗಾಂಧಾರಿ ಎಲ್ತೆ ಕಲ್ಮುಚ್ಚಿ ಹೊಲ್ಗನಸ ಅರಸೋ ಛಾಯೆ, ಮಂದಹಾಸ ಆಹನಲುಮೇಯ ಶ್ರಾವಣ ಮಾಸ. ಮುದದ ಮಾಯಾಗೆ ಮೋಹದ ಮಾರಲ್ಗೆ ಮೋಹದ ಮಾರಲ್ಗೆ ಅತಿಥಿ ಮುಂಗುರುಳು ಸೋಕೆ.
ಮಾತಾಡುವ ಬಂಗಾರವೇ ಕಲ್ಗೊಳಿಸಬೇಡ ಹೇಳದೆ ಮನದಾಳದ ರಸಮಂಜರಿ ಲಲ್ಲೇರಿ ನಿನ್ನ ಕಾದಿದೆ. ಸಂಜೆಯ ಬೆಳ್ಳೆಯ ಮೇಲೆ ಬಂದು ನಾಚಿದೆ ನಾಟಿಗೆ ಮೂಡು ಮನದ ಮಗು ಹಠ ಮಾಡಿದೆ ಮಾಡುವ ತುಂಗಾಟವ. ಇಂದಿಗೂ ಕಾಡು ಹೂವುಗಳೆಲ್ಲ ಇನ್ನು ಕೇಳುತ್ತಿದೆ, ನಿನ್ನಯ ನೆರಳ ಬೇಲಿಗೆ ದೂರು ಚಾವಿ ನೀಡುತ್ತಿದೆ. ಹೇ ಶೃಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರ ಆಗಿ ಮಾಯೇ, ಗಾಂಧಾರಿ ಎಲ್ಲೆ ಕಲ್ಮುಚ್ಚಿ ಹೊಲ್ಗನಸ ಅರಸು ಛಾಯೆ. ಶೃಂಗಾರದ ಸೋಬಾನೆಯ ಕಲ್ಲಾರೆ ನೀನು ಹಾಡಿದೆ, ಸೌಗಂಧದ ಸುಳಿಯಾಗಿದೆ ಲಲ್ಲೆದೆಗೆ ಬೇಡಿ ಹಾಕಿದೆ. ಸಂಜೆಯ ಬೆಲ್ಲೆಯ ಮೇಲೆ ಬಂದು ನಾಚಿದೆ ನಾಟಿಕೆ ಮುಳ್ಳು ಮನದ ಮಗು ಹಠ ಮಾಡಿದೆ ಮಾಡುವ ತುಂಗಾಟವ. ಸುಂದರವಾದ ಸೂಜಿಕವೆಲ್ಲ ಕಣ್ಣ ಮುಂದೆ ಇದೆ, ಮನಸ್ಸು ಬಂದ ರೂಪಕವಿಲ್ಲ ತಾನೇ ಸೋಲುತ್ತಿದೆ. ಏ ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ.
ರಾಜ, ನಾನು ಬಂದು ತುಂಬಾ ಹೊತ್ತಾಯ್ತು, ನಾನು ಬರ್ತೀನಿ, ಬಾಯ್.
ಬಾಯ್ ಅಭಿಲಾಷ, ಬಾಯ್.
ಅಭಿಲಾಷ ಎನ್ನ ಹೃದಯದ ರಾಣಿ. ಇನ್ನು ಇದೇ ರೀತಿ ಅಭಿಲಾಷಗಳನ್ನು ನನ್ನ ಕೈವಶ ಮಾಡಿಕೊಂಡು ಆ ಪ್ರಶಾಂತನಿಗೆ ಕೊಡಬೇಕು ಅಭಿಲಾಷಳ ಅಭಿಮತದಂತೆ ಅವನಿಗೊಂದು good tonic.
Hello friend Vishwakarma.
Hello friend Prashanth, ನಿನ್ನ ದಾರಿಯನ್ನೇ ನಾನು ಕಾಯ್ತಾ ಇದ್ದೆ. ಯಾಕಪ್ಪ ಮುಖ ಎಲ್ಲ ಬಾಡಿದಂತಾಗಿದೆಯಲ್ಲ, ಏನಾಯ್ತಪ್ಪ ಈ ನಿನ್ನ ಜೀವನದಲ್ಲಿ?
ಮಿತ್ರ, ನನ್ನ ಜೀವನದಲ್ಲಿ ಕಂಡ ಕನಸೇ ಬೇರೆಯಾಗಿತ್ತು. ಇತ್ತಿತ್ತಲಾಗಿ ನಮ್ಮ ಮನೆಯಲ್ಲಿ ಬಿರುಕು ಬರಲು ಪ್ರಾರಂಭವಾಗಿದೆ. ಅದಕ್ಕೆ ನನ್ನ ಮನಸ್ಸು ಸರಿಯಿಲ್ಲದಂತಾಗಿದೆ.
ಅಲ್ಲಯ್ಯ ಮಿತ್ರ, ಒಂದೇ ಮನೆತನ ಅಂದ ಮೇಲೆ ಅಣ್ಣ ತಮ್ಮಂದಿರ ನಡುವೆ ಬಿರುಕು ಬರುವುದು ಸಹಜ. ಅದನ್ನೇ ನೀನು ಮನಸ್ಸಿನಲ್ಲಿ ಹಚ್ಚಿಕೊಂಡು ಈ ರೀತಿಯಾಗಿ ನೀ ಇದ್ದರೆ ನಿನ್ನ ಜೀವನದ ಕತೆ ಹೇಗಪ್ಪ?
ಕಟ್ಟಿಕೊಂಡಿರುವ ನನ್ನ ಮಡದಿಯಿಂದ ಇಡೀ ಸಂಸಾರವೇ ಸಂಗ್ರಾಮದಲ್ಲಿ ಮುಳುಗಿದೆ. ಯಾವ ಪರಿಸ್ಥಿತಿಯಲ್ಲೂ ವಿಭಿನ್ನವಾಗಬಾರದೆಂದು ಎಷ್ಟೋ ಅಚಲ ನಿರ್ಧಾರ ಹೊಂದಿದರು ನನ್ನ ಬಾಳಿನ ಮರ ಕವಲೆರಡಲು ಆರಂಭವಾಗಿದೆ.
ನೋಡು ಪ್ರಶಾಂತ್, ನಿನಗೆ ಬುದ್ಧಿ ಹೇಳುವಷ್ಟು ಸಮರ್ಥನು ನಾನಲ್ಲ, ಶಾನಬಿ ನಾನಲ್ಲ. ಆದರೂ ನೀನೊಬ್ಬ ಆತ್ಮೀಯ ಮಿತ್ರನೆಂದು ನಿನಗೊಂದು ಕಿವಿ ಮಾತು ಹೇಳ್ತೇನೆ. ಒಂದೇ ಕುಟುಂಬ ಅಂದ ಮೇಲೆ ಅಣ್ಣ ತಮ್ಮಂದಿರ ನಡುವೆ ಜಗಳವಾಡುವ ಸಹಜ ಗುಣಧರ್ಮ. ಅದನ್ನಲ್ಲಿ ನೀನು ಜೀವನದಲ್ಲಿ ಕೋರಿಕುತ್ತಾ ಹೋದರೆ ಮುಂದೆ ನಿನ್ನ ಜೀವನದ ಕತೆ ಹೇಗಪ್ಪ?
ಆದರೂ ಮಿತ್ರ, ನಮ್ಮ ಸಂಸಾರವನ್ನು ಭಾಗ ಮಾಡಲು ನನಗೆ ಇಷ್ಟವಿಲ್ಲ. ನಿನ್ನೆ ನೋಡಿದರಂತೂ ನಮ್ಮ ಮನೆಯಲ್ಲಿ ದೊಡ್ಡ ರಾಧಾಂತವೇ ನಡೆದು ಹೋಯಿತು. ಹೀಗೆ ಮುಂದುವರೆದರೆ ನಾಳೆ ನೋಡಿದ ಜನ ಏನಂದರು?
ಅಯ್ಯೋ ಹುಚ್ಚಪ್ಪ, ಜನರ ಮಾತಿಗೆ ನೀ ಕಿವಿ ಕೊಡುತ್ತಾ ಹೋದರೆ ನಾಳೆ ನೀರಿಲ್ಲದ ಕರಿಯಂತಾಗುವುದು ಈ ನಿನ್ನ ಜೀವನ. ನನಗೆ ತಿಳಿದ ಪ್ರಕಾರ ಹೇಳ್ತೀನಿ, ನೀನು ನಿನ್ನ ಹೆಂಡತಿಯ ಪ್ರಕಾರ ನಡೆದರೆ ನನಗೆ ಬೆಸ್ಟ್ ಅನಿಸುತ್ತದೆ.
ಮಿತ್ರ, ನನ್ನ ಮಡದಿಯ ಮಾತಿನಲ್ಲಿ ಹಾಲಿನಂತ ಸಂಸಾರವನ್ನು ಕೆದಡಲು ನನ್ನ ಮನ ಒಪ್ಪದು. ನಮ್ಮ ಅಣ್ಣ ತಮ್ಮಂದಿರ ಬಾಳು ಸಮುದ್ರದಷ್ಟು ವಿಶಾಲ, ಹೂವಿನಷ್ಟು ನಿರ್ಮಲ. ಅಂತಾದರಲ್ಲಿ ನಾವು ಹಿರಿಯರ ಆಸೆಯ ಸಲುವಾಗಿ ಆಶಿಸಿದರೆ ನಮ್ಮ ಅಪ್ಪಾಜಿಯವರ ಮನವೇ ಲೋಲ ಕಲ್ಲೋಲವಾಗುವುದು.
ತೂ ಹುಚ್ಚಪ್ಪ, ಇದೇ ರೀತಿ ಅಣ್ಣ ಅಪ್ಪಾಜಿ ಅನ್ನುತ್ತಾ ಹೋದರೆ ನಾಳೆ ನಿನ್ನ ಹೊಟ್ಟೆಗೆ ತುತ್ತು ಕೂಳು ಸಿಗ ಸಿಗಲಾರದು. ಈಗಲೇ ಸ್ವಲ್ಪ ವಿಚಾರ ಮಾಡು. ಈಗಲೇ ನಿಮ್ಮ ತಂದೆಯವರು ಇರುವಾಗಲೇ ಆಸ್ತಿಯಲ್ಲಿ ಪಾಲು ತೆಗೆದುಕೋ.
ಮಿತ್ರ, ನೀನೇನೇ ಹೇಳಿದರು ಅಪ್ಪಾಜಿ ಅಣ್ಣ ಅತ್ತಿಗೆರ ಮುಂದೆ ಹೇಳಲು ಧೈರ್ಯ ಸಾಲದು. ಪ್ರೀತಿಯಿಂದ ಬೆಳೆದ ಅಣ್ಣ ತಮ್ಮಂದಿರು ಜಗಳವಾಡಿ ನಾವ್ಯಾಕೆ ಬೇರೆ ಬೇರೆ ಆಗಬೇಕು?
ಶ್ರೀ ಹುಚ್ಚಪ್ಪ, ನಿನ್ನ ಭವಿಷ್ಯಕ್ಕಾಗಿ ಹೇಳುತ್ತೇನೆ ವಿನಃ ನಿನ್ಯಾವ ಕೆಟ್ಟ ದೃಷ್ಟಿಯಿಂದಲ್ಲ. ನೋಡು, ನೀನೊಬ್ಬ ಸೌಜನ್ಯ ಮೂರ್ತಿ, ನಿನ್ನ ಬಾಳು ಹಾಳಾಗಬಾರದು. ನೀನು ಯಾವಾಗಲೂ ನನ್ನ ತರ ಜಾಲಿಯಾಗಿ ಕಾಲ ಕಳೆಯಬೇಕೆಂಬುದೇ ನನ್ನ ಆಸೆ. ಸ್ವಲ್ಪ ಬುದ್ಧಿ ಖರ್ಚು ಮಾಡು.
ಹೇಳು ಮಿತ್ರ, ನೀನೊಬ್ಬನೇ ನನ್ನ ಆತ್ಮೀಯ ಮಿತ್ರ ಅಂತ ನಂಬಿರುವಿ. ನೀ ಹೇಳುವ ಮಾತಿಗೆ ಅಲ್ಲಗಳೆದರಿ ನಾನ್ಯಾಕೆ ನಿನ್ನ ಮಿತ್ರನಾಗಿರಬೇಕು?
ಹಾಗಾದರೆ ನಡೆ ಹೋಗೋಣ.
ಎಲ್ಲಿಗೆ?
ಇನ್ನೆಲ್ಲಿಗೆ? ನೋವು ನಲಿವು ಆಘಾತಗಳನ್ನು ಮರೆಯೋದಕ್ಕೋಸ್ಕರ ಅಲ್ಲಲ್ಲಿ ಪ್ಲಗ್ ಬಾರ್ಗಳು ನಿರ್ಮಿತವಾಗಿವೆ. ಅಲ್ಲೇ ಹೋಗಿ ಒಂದು ಕ್ವಾರ್ಟರ್ ಡಿ ಎಸ್ ಪಿಯಲ್ಲಿ ಇಬ್ಬರು ನೈಂಟಿ ನೈಂಟಿ ಕುಡಿದು ಬಾಕಿ ವಿಚಾರ ಅಲ್ಲೇ ಮಾತನಾಡೋಣ ನಡೆ.
ಮಿತ್ರ, ಆ ಚಟ ನನಗೆ ಹಿಡಿಸದು.
ಶ್ರೀ ಹುಚ್ಚಪ್ಪ, ಹುಟ್ಟಿನಿಂದ ಯಾರೂ ಆ ಚಟ ಕಲಿಯುವುದಿಲ್ಲ. ನಾನು ಕುಡುಕನಲ್ಲ, ಆದರೂ ಮಿತ್ರನಿಂದ ಕುಡಿಯಲು ಕಟಿ ಕಲಿತುಕೊಂಡಿದ್ದೇನೆ. ಕುಡಿತ ಚಟ ಇದಾದ್ರೂ ಬ್ರೇನಿಗೆ ಅದು ಗುಡ್ ಟಾನಿಕ್.
ಬೇಡ ಮಿತ್ರ, ಬಲವಂತವಾಗಿ ನನ್ನನ್ನು ಒತ್ತಾಯಿಸಬೇಡ. ನೀ ಹೇಳುವ ಮಾತಿಗೆ ಅಲ್ಲಗಳೆದರೆ ನಾನ್ಯಾಕೆ ನಿನ್ನ ಮಿತ್ರನಾಗಿರಬೇಕು?
ಹಾಗಾದರೆ ನಡೆ ಪ್ರಶಾಂತ್, ಹೋಗೋಣ ಅಲ್ಲೇ.
ಏಳು ಚಂದ ಐತಿ ನಿನ್ನ ಮೈಗುಣ.
ಎಲ್ಲ ಚಂದ ಐತಿ ನಿನ್ನ ಮೈಗುಣ, ಎಲ್ಲ ಬಿಕ್ಸ ಹಚ್ಚಿ ಮೈ ತೊಳೆದೆನ. ಎಲ್ಲ ಚಂದ ಐತಿ ನಿನ್ನ ಮೈಗುಣ, ಬೇಡಿ ಬಿಕ್ಸ ಹಚ್ಚಿ ಮೈ ತೊಳೆದೆನ. ಸೌಂದರ್ಯದಾಗ ನೀ ಮೈಕಿನ, ಸಟ ಹೊಡಿತಿ ಬಾರ ನನ್ನ ಸರಕಿನ, ಹುಡುಗೂರ್ನ ತಿಂಡಿಗ ಕೆಡವೆನ. ಎಲ್ಲ ಚಂದ ಐತಿ ನಿನ್ನ ಮೈಗುಣ, ಬೇಡಿ ಬಿಕ್ಸ ಹಚ್ಚಿ ಮೈ ತೊಳೆದೆನ. ಎಲ್ಲ ಚಂದ ಐತಿ ನಿನ್ನ ಮೈಗುಣ, ಬೇಡಿ ಬಿಕ್ಸ ಹಚ್ಚಿ ಮೈ ತೊಳೆದೆನ. ಹೆಸರಾನಿ ನೀನ ಮೆಚ್ಚಿಕೊಂಡೆ ನಿನ್ನ, ಮಾಡು ನಿನ್ನ ಮನಸಾದನ. ಕರುಣಿ ಮೌನ ತಡೆಯಕ ಇಲ್ಲ ಗೋಪನ ಕನ್ಯಾದನ. ಹಸರಾನಿ ನೀನ ಮೆಚ್ಚಿಕೊಂಡೆ ನಿನ್ನ, ಮಾಡು ನಿನ್ನ ಮನಸಾದನ. ಕರುಣಿ ಮೌನ ತಡೆಯಕ ಇಲ್ಲ ಗೊತ್ತೇನ ಕನ್ಯಾದನ. ಫೆಬ್ರವರಿ ಹದಿನಾಲ್ಕ ಎಲ್ಲಿದ್ರ ಬರಬೇಕಲ್ಲ ವೈದ್ಯ ಮಾಡಾಕ. ಎಲ್ಲ ಚೌದ ಐತಿ ನಿನ್ನ ಮೈಗುಣ, ಬೆಡಿವೆಕ್ಸ ಹಚ್ಚಿ ಮೈ ತೊಳೆದೆನ. ಎಲ್ಲ ಚೌದ ಐತಿ ನಿನ್ನ ಮೈಗುಣ, ಬೆಡಿವೆಕ್ಸ ಹಚ್ಚಿ ಮೈ ತೊಳೆದೆನ. ಹೊಲಗಲ್ಲ ಕೆಂಪ ಹೊಡಿಯತಾವ ಚಪ್ಪ, ಸರ್ತಿಗೊಂದು ಇಂಚ ಇಂಚ.
ನೀ ಚಾಲಕರ ಪೀಸ ಬಾರಿ ನಿನ್ನ ಡ್ಯಾನ್ಸ, ಹುಟ್ಟಿದಾಗ ಟೈಗರ್ ಬೇಸ. ಹೊಲಗೆಲ್ಲ ಕೆಂಪ ಅಡಿಗೆ ಜಂಪ, ಸರ್ತಿಗೊಂದ ಇಂಚ ಇಂಚ. ನೀ ಚಲಕರ ಪೀಸ ಬಾರಿ ನಿನ್ನ ಡ್ಯಾನ್ಸ, ಹುಟ್ಟಿದಾಗ ಟೈಗರ್ ಬೇಸ. ನೀ ಬಾಳ ಹೊಳಗಡಿಕೆ ನಾ ಬಾಳ ಗಂಬರ್ಕಿಲ್ಲ ಹೇಳ ಸುಂದ್ರಿ. ಎಲ್ಲ ಚಂದ ಐತಿ ನಿನ್ನ ಮೈಗುಣ, ಎಡೆ ಬಿಚ್ಚ ಹಚ್ಚಿ ಮೈ ತೊಳೆದನ. ಎಲ್ಲ ಚಂದ ಐತಿ ನಿನ್ನ ಮೈಗುಣ, ಎಡೆ ಬಿಚ್ಚ ಹಚ್ಚಿ ಮೈ ತೊಳೆದನ. ಕಟ್ಟಿಕೊಳ್ಳಿ ಗೆಳತಿ ಬಾಸಿಂಗ, ಮರತೇನ ನೀನು ನನ್ನ ಸಲ್ಗ. ಹಿಂಡ ಮಂದ್ಯಾಗ ನಿಗಳ್ಳನ ಕೈ ಹಿಡಿದ ಬಂಟಲ್ಲ ಸಡಗರದಿ, ಕಟ್ಟಿಕೊಳ್ಳಿ ಗೆಳತಿ ಬಾಸಿಂಗ, ಮರತೇನ.
ಹಾ ಪ್ರಶಾಂತ್, ಪ್ರಶಾಂತ್ ನಡೆ ಹೋಗೋಣ.